Madhugiri news, ಇದು ಏಕಶಿಲಾ ನಗರಿಯ ಧ್ವನಿ.
ಆಗಿತ್ತೇನ್ರಿ?
ಹಿಂದೆ ಹಿಂದೆ ಆಗಿತ್ತು.
ಹಿಂದೆ ನೋಟಿಫಿಕೇಶನ್ ಆಗಿತ್ತು.
ಹೌದು,
ಇವರು ಈ ರೇಟ್ ನಮ್ಗೆ ಕೊಡಿ ಅಂತ ಇವ್ರು ಕೇಳ್ತಾ ಇದ್ದಾರೆ.
ಕೋಡಿ ಅಂತ. ಹೌದು ಸರ್, ಅಷ್ಟೇ ಸರ್, ಅಷ್ಟೇ ಸರ್, ಅಷ್ಟೇ ಸರ್, ಅಷ್ಟೇ ಸರ್.
ಇಷ್ಟೇ, ನ್ಯಾಯ, ಬೇರೆ ಏನೇ ನ್ಯಾಯ ಏನಿಲ್ಲ. ಹಾ ಹಾ
ಅವಾಗಿದ್ದು
ಇಲ್ಲಿಂದ ಇದೇ ರೋಡ್ನನ್ನು ಇದು ತೆಗೆದುಕೊಂಡು ಸರ್ ಮುಂದಕ್ಕೆ ನೀವು
ಈಗ ನೋಟಿಫಿಕೇಶನ್, ಇದು ನೋಟಿಫಿಕೇಶನ್ ಆಗಿದೆಯಾ?
ಇದು- ಇದಕ್ಕೆ ನೋಟಿಫಿಕೇಶನ್ ಆಗಿದೆ, ಲಕ್ಕ ಲಕ್ಕನಲ್ಲಿಗೆ ನೋಟಿಫಿಕೇಶನ್ ಆಗಿದೆ.
ಇದಕ್ಕೆ
ಇದಕ್ಕೆ ನೋಟಿಫಿಕೇಶನ್ನು ಮಾಡಿದ್ರು ಹಿಂದೆ, ಹಿಂದೆ ಮಾಡಿದ್ರು,
ಚೇಂಜ್ ಆಯ್ತು ಇಪ್ಪತ್ತೊಂದು.
ಹಿಂದೆ ಮಾಡಿದೆ.
ಹಿಂದೆ ಹಿಂದೆ ಮಾಡಿದ್ರು ಸರ್.
ಹಾ, ಅದೇ ಹೇಳಿ.
ಇದು ಇಪ್ಪತ್ತು ಲಕ್ಷ ಫಿಕ್ಸ್ ಆಯಿತು, ಇದು ಮೂವತ್ತೆರಡು ಲಕ್ಷ ಫಿಕ್ಸ್ ಆಯಿತು ಸರ್.
ಹ್ಮ್ ಹ್ಮ್
ಇವ್ರು ಇಪ್ಪತ್ತು ಲಕ್ಷದವರು ಕೊರಟಗೆರೆಯವರು, ನಮಗೆ ಪಕ್ಕ ಪಕ್ಕದಲ್ಲೇ ಇದ್ದೀವಿ, ಮೂವತ್ತೆರಡು ಕೊಟ್ಟರೆ
ಇಲ್ಲಿ ಏನಾಗಿದೆ, ನಾನು
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಇದರಲ್ಲಿ
ಏ ಮುನಿಯಪ್ಪ
ಸರ್ ಸರ್ ಬನ್ನಿ,
ಇಲ್ಲಿ ಬರ್ರಿ, ಇಲ್ಲಿ ಮುನಿಯಪ್ಪ.
ಅಲ್ಲಿ ಅಲ್ಲಿ ಬನ್ನಿ.
ಇದರಲ್ಲಿ ಒಂದು ಅಲೈನ್ಮೆಂಟ್ ಬೈರಗೊಂಡ್ಲು ಅಲೈನ್ಮೆಂಟ್ ಬೈರಗೊಂಡ್ಲು ಅಲೈನ್ಮೆಂಟ್ ಅಲ್ಲಿ ಏನಾಗಿದೆ?
ಆಗ್ಲಿಲ್ಲ. ಕೊನೆಗೆ ಬಿ ಈಗ ಐದು ಟಿ ಎಂ ಸಿ ನೀರು ಇಲ್ಲಿ ನಿಲ್ಲಬೇಕು. ಅದ್ರ ಬದಲು ನೀವು ಅಲ್ಲಿ ಅಲ್ಲಿ ಬೆಂಗಳೂರು ಗ್ರಾಮಾಂತರ ರೇಟ್ ಕೊಡಿ, ದೊಡ್ಡಬಳ್ಳಾಪುರ ರೇಟ್ ಕೊಡಿ ಅಂತ ನೀವು ಕೇಳ್ತಾ ಇದ್ದೀರಿ ಅಂತ ನಮ್ಗೆ ವರದಿ ಹೇಳಿದ್ರು. ಸೊ ದುಡ್ಡು ಜಾಸ್ತಿ ಆಗ್ತದೆ ಅಂತೇಳಿ ಕೆಲವು ಹಂಗೆ ಪೆಂಡಿಂಗು ಅದು ಉಳ್ಕೊಳ್ತು. ಆ ಕಡೆಯಿಂದನೂ ಪೈಪ್ ಕೆಲಸ ಆಯ್ತದೆ, ಈ ಕಡೆಯಿಂದನೂ ಪೈಪ್ ಕೆಲಸ ಆಯ್ತದೆ, ಮಧ್ಯ ನಿಂತಿದೆ. ಅದಕ್ಕೆ ಏನ್ ಸ್ಪಾಟ್ ನೋಡೋಣ ಅಂತ ನಿನ್ನೆ ಎಲ್ಲ ನಾನು ಮುಖ್ಯಮಂತ್ರಿಗಳು ಎಲ್ಲ ಕೂತ್ಕೊಂಡೆಲ್ಲ ಮಾತಾಡ್ದು. ಈ ಮಧ್ಯದಲ್ಲಿ ನಾನು ಪರಮೇಶ್ವರು ಏರಿಯಲ್ ಸರ್ವೆ ಮಾಡೋಣ ಅಂತ ಕೂಡ ತೀರ್ಮಾನ ಮಾಡಿದ್ದು, ಕೆಲವು ಕಾರಣದಿಂದ ಆಗ್ಲಿಲ್ಲ. ಈಗ ಆ ಕೋಲಾರಲ್ಲಿ ಕುಡಿಯೋ ನೀರಿಗೆ ಭೂಮಿ ಕೆಳಗಡೆ ಎರಡು ಸಾವಿರ ಅಡಿಗೂ ಜಾಸ್ತಿ ಹೋಗ್ಬಿಟ್ಟಿದೆ, ನೀರು ಸಿಗ್ತಾ ಇಲ್ಲ. ಬೆಂಗಳೂರಿಂದ ಒಂದಷ್ಟು ಕೊಳಚೆ ನೀರನ್ನ ಕೆಲವು ಕೆರೆಗಳಿಗೆ ಸ್ವಲ್ಪ ನೀರನ್ನ ಕ್ಲೀನ್ ಮಾಡಿ ಅಲ್ಲಿಗೆಲ್ಲ ಕಳಿಸ್ಕೊಡ್ತಾ ಇದ್ದೀವಿ. ಇಲ್ಲಿ ನಮಗೂ ಗೊತ್ತಿದೆ ಯಾವ ಭೂಮಿಗೂ ರೈತಂಗೆ ಯಾರು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ಆದ್ರೆ ಯೋಜನೆ ಮಾಡಬೇಕು. ಅದಕ್ಕೆ ರೈತರಿಗೆ ಯಾವ ರೀತಿ ನಾವು ಸಹಾಯ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಅವನು ನಿಮ್ಗೆ ಸಹಾಯ ಮಾಡಕ್ಕೆ ಇಲ್ಲಿ ಬಂದಿದ್ದೇನೆ ಹೊರತು ನಿಮ್ಗೆ ತೊಂದರೆ ಮಾಡಕ್ ನಾನೇನು ಬಂದಿಲ್ಲ ಇಲ್ಲಿ. ನಾವು ರೈತರ ಮಕ್ಕಳೇ ಇಲ್ಲಿ. ಆದ್ರೆ ಯೋಜನೆ ಯಾವ ರೀತಿ ಮಾಡಬೇಕು ಅದಕ್ಕೆ ನೀವೇ ದಾರಿ ಕೊಡ್ಬೇಕು ನನಗೆ. ಯೋಜನೆ ಆಗ್ಲೇಬೇಕು. ಹದಿನೇಳು ಸಾವಿರ ಕೋಟಿ ರೂಪಾಯಿ ಬಂಡವಾಳ ಹಾಕ್ಬಿಟ್ಟಿದೀವಿ. ಕೋಲಾರ ಇದು ಚಿಕ್ಕಬಳ್ಳಾಪುರ ಪೈಪ್ ಆಗೋಗಿದೆ, ಆ ಕಡೆ ಹಾಸನ್ ಕಡೆಯಿಂದ ಇದು ಪೈಪು ಬಂದ್ಬಿಟ್ಟಿದೆ, ಅಕ್ವಿಡೇಟ್ ಆಗಿದೆ. ಹದಿನೇಳು ಸಾವಿರ ಕೋಟಿ ರೂಪಾಯಿ ಈಗಾಗಲೇ ಬಂಡವಾಳ ಹಾಕ್ಬಿಟ್ಟಿದೀವಿ. ಇದನ್ನ ಜಾರಿ ತರಬೇಕು. ಅದಕ್ಕೆ ನಾನೇ ಸ್ಪಾಟ್ ಅಲ್ಲಿ ಹೋಗಿ ನೋಡ್ತೀನಿ ಅಂತ ಮುಖ್ಯಮಂತ್ರಿಗಳು ಪರಮೇಶ್ವರ್ ಅವರು ನಾವು ಎಲ್ಲ ಕೂತ್ಕೊಂಡು ನನ್ನೇ ಮಾಡಿದ್ವಿ. ಇವತ್ತು ಪರಮೇಶ್ವರ್ ಬರೋರಿತ್ತು, ಅಲ್ಲಿ ರಾಜಣ್ಣ ಅವ್ರದ್ದು ಒಂದು ಕಾರ್ಯಕ್ರಮ ಇತ್ತು. ನೀವೇನ್ ಬೇಡ, ನಾನು ಮುನಿಯಪ್ಪನವರೇ ಹೋಗ್ತೀವಿ ಅಂತೇಳಿ ನಾನು ಇಲ್ಲಿಗೆ ಸ್ಪಾಟ್ಗೆ ಬಂದಿದ್ದೀನಿ. ನಿಮ್ಮ ಅಭಿಪ್ರಾಯ ಕೇಳ್ತೀನಿ, ನಿಮ್ಮ ಆಸೆ, ನಿಮ್ಮ ತೊಂದರೆ, ನಿಮ್ದೇನು, ಹಿಂದೆ ಏನ್ ಕೇಳಿದ್ರು, ಇಲ್ಲಿ ಬೆಲೆ ಎಷ್ಟಿತ್ತು ಇಲ್ಲಿ?
ಸರ್ ಸರ್ ಹಿಂದೆ ಇಪ್ಪತ್ತು ಲಕ್ಷ ಇತ್ತು.
ಎಕರೆ ಇಪ್ಪತ್ತು ಲಕ್ಷ ಅಂತ ಇಲ್ಲಿತ್ತು, ಅಲ್ಲಿ ಮೂವತ್ತೆರಡು ಲಕ್ಷ, ಅಲ್ಲಿ ಮೂವತ್ತೆರಡು ಲಕ್ಷ ಇತ್ತು, ಇಲ್ಲಿ ಇಪ್ಪತ್ತು ಲಕ್ಷ ಇತ್ತು.
ಎಕರೆ ಇಪ್ಪತ್ತು ಲಕ್ಷ, ಮೂವತ್ತೆರಡು ಲಕ್ಷ.
ಸರಿ ಸಮ ಕೊಡಬೇಕು ಅನ್ನೋದು ನಿಮ್ಮೆಲ್ಲರ ಅಭಿಪ್ರಾಯ ಇತ್ತು ಅಂತೇಳಿ ನಮ್ಮ ಅಧಿಕಾರಿಗಳು, ನಿಮ್ಮ ಮುಖಂಡರುಗಳು, ಜನಪ್ರತಿನಿಧಿಗಳು, ಆಗ ನಿಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದಂತ ನಮ್ಮ ಮಧುಸ್ವಾಮಿಯವರು ಅವರೆಲ್ಲ ಕೂಡ ವಿಚಾರವನ್ನು ತಿಳಿಸಿ ಒಂದು ಈ ತೀರ್ಮಾನವನ್ನ ಮಾಡಿದ್ದಾರೆ. ಅದಕ್ಕೆ ಪೆಂಡಿಂಗ್ ಹಂಗೆ ಉಳ್ಕೊಂಡಿದೆ. ಕೋಲಾರವ್ರು ಗಲಾಟೆ ಮಾಡ್ತಾ ಇದ್ದಾರೆ, ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, ನಮ್ಗೆ ನೀರು ತಗೊಂಡೋಗ್ಬೇಕು. ನೀರು ತಗೊಂಡೋಗ್ಬೇಕಾದ್ರೆ ಇಲ್ಲಿ ನೀರು ಶೇಖರಣೆ ಮಾಡಿದ್ರೆ ಮಾತ್ರ ಕುಡಿಯೋ ನೀರನ್ನ ಮಾಡ್ಲಿಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ನಾನೇ ಸ್ಪಾಟ್ ಹೋದ. ನೀವು ನನ್ಗೆ ಬೈದ್ರು ಬೇಜಾರ್ ಮಾಡ್ಕೊಳ್ಳೋದಿಲ್ಲ, ಎರಡೇಟ್ ಹೊಡೆದ್ರು ಬೇಜಾರ್ ಮಾಡ್ಕೊಳ್ಳೋದಿಲ್ಲ, ಕಲ್ಲೊಸಿದ್ರು ಬೇಜಾರ್ ಮಾಡ್ಕೊಳ್ಳೋದಿಲ್ಲ. ಇವೆಲ್ಲ ತಿನ್ನಕ್ಕೆ ಬಂದಿದ್ದೀನಿ. ಅವ ಯಾರೋ ನಮ್ ಲೀಡರ್ ಬೈತಿದ್ದ ನನಗಿಲ್ಲಿ, ಏ ಹಂಗಾಗೋದಿಲ್ಲ ಅಂತ ಅಲ್ಲೇ ಹೇಳ್ತಿದ್ದ. ಆಫೀಸರ್ ಹತ್ರ ಮಾತಾಡ್ತಿದ್ದೀನಿ. ಈಗ ಮೈಕ್ ಕೊಡ್ತೀನಿ, ಹೇಳಿ ಅದೇನ್ ಬೇಕೋ ಹೇಳಿ, ನಿಮ್ದೇನ್ ತಪ್ಪಲ್ಲ, ನಿಮ್ಮ ಹಕ್ಕು, ನಿಮ್ ಭೂಮಿ, ನಿಮ್ಮ ಆಸ್ತಿ, ಯಾರೋ ಆಸ್ತಿ ಕಳ್ಕೊಳಕ್ ಯಾರೋ ಇಷ್ಟಪಡೋದಿಲ್ಲ. ಆದ್ರೆ ಅನಿವಾರ್ಯತೆ ಬಂದ್ಬಿಟ್ಟಿದೆ. ಅದನ್ನ ಯಾವ ರೀತಿ ಬಗೆಹರಿಸ್ಬೇಕು ಅಂತ ಅದು ನೀವೇ ಸಲಹೆ ಕೊಡಿ, ನೀವೇ ಸಲಹೆ ಕೊಡಿ, ನಿಮ್ಗೆ ಜವಾಬ್ದಾರಿ. ಯಾರಿಗೂ ಪುಕ್ಸಟೆ ಜಮೀನು ನಾವು ಕಿತ್ಕೊಳಕ್ ಹೋಗುದಿಲ್ಲ, ನಿಮ್ ಜಮೀನ ನಾವು ಪುಕ್ಸಟೆ ಕಿತ್ಕೊಳ್ಳೋದಿಲ್ಲ, ಅಲ್ಲಿ ಜಮೀನ್ ಮಾಡೋದಿಲ್ಲ, ನಿಮ್ ನಾವು ಒಕ್ಲು ಎಬ್ರಿಸಕ್ಕೂ ನಮ್ಗೆ ಇಷ್ಟ ಇಲ್ಲ. ಆದ್ರೆ ಪರಿಹಾರ ಕೊಡ್ಬೇಕಲ್ಲ, ಹೆಂಗ್ ಪರಿಹಾರ ಕೊಡ್ಬೇಕು?